ಇವತ್ತು ರಾಜ್ಯ ಸರ್ಕಾರ ಏನಿವತ್ತು ತೀರ್ಮಾನವನ್ನು ತಗೊಂಡು ಈ ಗಲಭೆ ಸಂಬಂಧಪಟ್ಟಿರೋಂಥದ್ದು ಸಿ ಎ ಡಿ ಏನು ಕೊಟ್ಟಿದ್ದಾರೋ ನಾನು ಪೂರ ಮನಸ್ಸಿನಿಂದ ಪಕ್ಷದ ಕಡೆಯಿಂದ ಅವ್ರಿಗೆ ಸಿ ಡಿ ಕೊಟ್ಟಿದಕೋಸರವಾಗಿ ನಾನು ಸ್ವಾಗತಾರ್ಹ ಮಾಡ್ತೇನೆ ನಾನು ಮುಂಚೆಯಿಂದ ಕೂಡ ಏನೇನು ದಾಖಲಾತಿಗಳಿದೇನೋ ಸಿ ಐ ಡಿ ತನಿಖೆ ಒಂದು ಕಡೆ ನಲ್ಲಿ ಇದೆ ಹೋಗಲ್ಲ ನನ್ನ ಹತ್ತಿರುವಂಥ ಎಲ್ಲ ದಾಖಲಾತಿಗಳನ್ನು ಏನು ಅವತ್ತು ಒಂದನೇ ತಾರೀಕಿಗೆ ಏಳು ಏಳು ಗಂಟೆಗೆ ಈ ಗಲಭೆ ಪ್ರಾರಂಭ ಆಯಿತು ಅಲ್ಲಿ ಪ್ರಾರಂಭದಿಂದ ಏನು ಆ ರಾಜಶೇಖರನ್ನಂಥ ಹುಡುಗ ಹತ್ಯೆ ಆಗೋ ತನಕ ಶಾಸಕರು ಹೆಂಗೆ ಬಂದರು ಏನು ಯಾವ ರೀತಿಯಲ್ಲಿ ಪ್ರಚೋದನೆಯನ್ನು ಕೊಟ್ಟರು ಈ ಪ್ರಚೋದನೆ ಬ್ಯಾನರ್ ಗಲಾಟಿ ಅನ್ನೋದಕ್ಕಿಂತ ಬ್ಯಾನರ್ ಹಾಕಿರೋದೇ ಪ್ರಚೋದನೆ ಅನ್ನೋಂಥ ಮಾತನ್ನು ಹೇಳೋದ್ರ ಮೂಲಕ ಎಲ್ಲವನ್ನು ಕೂಡ ಬಿಡಿಸಿ ಬಿಡಿಸಿ ಎಲ್ಲ ದಾಖಲಾತಿಗಳನ್ನು ಎಲ್ಲ ವಿಡಿಯೋಗಳನ್ನು ಒಂದನೇ ತಾರೀಕಿನಿಂದ ಏಳು ಗಂಟೆಗೆ ಆದಂತಹ ಗಲಭೆಯಿಂದ ನಂತರ ಎಲ್ಲ ದಾಖಲಾತಿಗಳನ್ನು ಕೊಡೋ ಕೆಲಸ ನಾನು ಮಾಡಿದ್ದೇನೆ ಅಂದರೆ ಇವತ್ತು ಸರ್ಕಾರ ಯಾರಿದ್ರನ್ನ ಗಲಭೆಗೆ ಕಾರಣ ಆದಂಥವ್ರು ಯಾರು ಅಂಗರಕ್ಷಕರಾದಂತ ನಾರಾಭರತ್ ರೆಡ್ಡಿ ಅವರು ಶಾಸಕರು ಅವ್ರನ್ನ ರಕ್ಷಣೆ ಮಾಡಂತ ಕೆಲಸ ಸರ್ಕಾರ ಮಾಡಬಾರದು ಯಾಕಂದ್ರೆ ಇವತ್ತು ಹತ್ತತ್ರ ನಮಗೆ ಡೇಟ್ ಬಂದು ಹತ್ತನೇ ತಾರೀಕಿಗೆ ಒಂದನೇ ತಾರೀಕಿಂದ ಹತ್ತನೇ ತಾರೀಕಿಗೆ ಹತ್ತು ದಿನಗಳಾಗ್ತಾ ಇದ್ದಾವ ಇಲ್ಲಿ ತನಕ ಆಗಿದೆ ಇವತ್ತು ಯಾಕೆ ಶಾಸಕರನ್ನ ಬಂಧಿಸಿಲ್ಲ ಅನ್ನಂತ ಪ್ರಶ್ನೆಯನ್ನು ನಾನು ಕೇಳಬೇಕಾಗುತ್ತೆ ಇವತ್ತು ಸರ್ಕಾರ ಏನನ್ನ ಈ ಸಿ ಎ ಕೊಟ್ಟು ನಿಮ್ಮ ಶಾಸಕರನ್ನೇನ ರಕ್ಷಣೆ ಮಾಡ್ಕೋಕೆ ರಕ್ಷಣೆ ಮಾಡ್ಕೊಳಕೋಸ್ಕರವಾಗಿ ತಾವು ಹೊರಟಿದ್ದೀರ ಅದಕ್ಕೋಸ್ಕರವಾಗಿ ನಾನು ಸಿ ಎ ಡಿಗೆನ ಕೊಡ್ರಿ ಇನ್ನೊಂದಕ್ಕನ ಕೊಡ್ರಿ ಎಲ್ಲ ದಾಖಲಾತಿಗಳೆಲ್ಲ ಕೂಡ ಎಲ್ಲ ವಿಡಿಯೋಗಳೆಲ್ಲ ಕೂಡ ಬಹಿರಂಗವಾಗಿ ಪಾರದರ್ಶಕವಾಗಿ ಎಲ್ಲವನ್ನು ಕೂಡ ಜನರ ಮುಂದೆ ಇಟ್ಟಂತ ಕೆಲಸ ಮಾಡಿದ್ದೀನಿ ಈ ನಾಡಿನ ಜನರು ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ ಏನೇನು ಆಗ್ತಾ ಇದೆ ಏನೇನಿಲ್ಲ ಏನ ಏನು ಈ ಪರಿಸ್ಥಿತಿಯಲ್ಲಿ ಪ್ರಾರಂಭ ಆಯಿತು ಎದಕ್ಕೋಸ್ಕರ ಗಲಿವೆ ಆಯಿತು ಎದಕ್ಕೋಸ್ಕರವಾಗಿ ರಾಜಶೇಖರನಂತ ಯುವಕ ಸತ್ತೋದ ಎಲ್ಲರೂ ಕೂಡ ಅವ್ರು ಕೇಳಿದಂಥ ಟೈಮಲ್ಲಿ ನಾವು ಕೊಲ್ಲಿಲ್ಲ ಇವ್ರು ಕೇಳಿದಂಥ ಟೈಮಲ್ಲಿ ನಾವು ಗುಂಡಾರಿಸಿಲ್ಲ ಅನ್ನೋ ಎಲ್ಲ ವಿಚಾರಗಳು ನೋಡಿದಂಥ ಟೈಮಲ್ಲಿ ಕೂಡ ನಾನು ಕ್ಲಿಯರ್ ಆಗಿ ಸತ್ಯವನ್ನು ಏನಿದೆ ನೋ ಪಾರದರ್ಶಕವಾಗಿ ಎಲ್ಲಾ ವಿಡಿಯೋಗಳನ್ನು ಜನರ ಮುಂದೆ ಇಡೋಂತ ಕೆಲಸ ಮಾಡಿದ್ದೀನಿ ಇವತ್ತು ಸಿ ಡಿ ಕೊಟ್ಟಿದರ ತನಿಖೆ ಆಗಲಿ ನನಗೆ ಇವತ್ತು ಸರ್ಕಾರದ ಬಗ್ಗೆ ಒಂದು ಏನಂದ್ರೆ ನಿಮ್ಮ ಶಾಸಕನ ರಕ್ಷಣೆ ಮಾಡಂತ ಕೆಲಸ ತಾವು ಮಾಡಬಾರ್ದು ಇದು ಪಾರದರ್ಶಕವಾಗಿ ನಡಿಬೇಕು ಈ ತನಿಖೆ ಏನಂದ್ರೆ ನಾವು ಸಿ ಡಿ ಕೊಟ್ಟಿದ್ರೆ ನಾನು ಸಿ ಬಿ ಐ ಕೇಳಿದೆ ಸಿಟ್ಟಿಂಗ್ ಜಡ್ಜ್ ಹತ್ರ ಕೇಳಿದೆ ತನಿಖೆ ಮಾಡಿಸಿದ್ರಿ ಅಂತೇಳಿ ನೀವು ಸಿಟ್ಟಿಂಗ್ ಜಡ್ಜ್ ಹತ್ರ ತನಿಖೆ ಮಾಡಿಸಕ್ಕೆ ರೆಡಿ ಇಲ್ಲ ಸಿ ಬಿ ಐ ಕೊಡಕ್ಕೆ ರೆಡಿ ಇಲ್ಲ ಆದರೆ ಇವತ್ತು ನೀವು ಕೊಡ್ತಾ ಇರೋದು ಸಿಡಿ ಸಿ ಎ ಡಿಗೆ ಸಿ ಎಡಿ ನಾನು ಸ್ವಾಗತವನ್ನು ಮಾಡ್ತೀನಿ ಆದರೆ ನಿಮ್ಮ ಶಾಸಕರನ್ನು ಇವತ್ತು ಈ ಗಲಭೆ ಕಾರಣದಂಥ ರಾಜಶೇಖರ್ ಹತ್ಯೆ ಮಾಡಿದಂತ ಏನು ಶಾಸಕರಾದಂಥ ನಾರಾ ಭರತ್ ರೆಡ್ಡಿ ಅವ್ರನ್ನ ಇವತ್ತು ಅರೆಸ್ಟ್ ಮಾಡ್ಲೋ ಸಲ ಹತ್ತು ದಿನ ಆದ್ರೂ ಕೂಡ ಇವತ್ತು ಅರೆಸ್ಟ್ ಮಾಡ್ತಾ ಇಲ್ಲ ತಾವು ಏನು ಮಾಧ್ಯಮಗಳಲ್ಲಿ ಇವತ್ತು ನೀವೆಲ್ಲಾರು ಇವತ್ತು ಏನಾಗ್ತಾ ಇದೆ ಎಲ್ಲ ಕೂಡ ರಾಜ್ಯ ಸರ್ಕಾರ ನಿಮ್ಮ ಶಾಸಕರನ್ನ ಬಂಧಿಸುವಂತ ವಿಚಾರದಲ್ಲಿ ಮೀನಾವೇಶ ಆಗ್ತಾ ಇದೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ ನಿಮ್ಮ ಶಾಸಕರನ್ನ ರಕ್ಷಣೆ ಮಾಡ್ತಾ ಇದೆ ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ತೀವ್ರವಾಗಿ ಕಂಡಿಸುವಂತ ಕೆಲಸ ಮಾಡ್ತೀವಿ ಶ್ರೀಕರ್ಧನ್ ರೆಡ್ಡಿ ಅವರು ಬೆಂಗಳೂರಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ರಾಷ್ಟ್ರೀಯ ನಾಯಕರು ಕೇಂದ್ರ ಮಂತ್ರಿಗಳಂತ ಪ್ರಹ್ಲಾದ್ ಜೋಶಿ ಅವರು ನಮ್ಮ ಕೋರ್ ಕಮಿಟಿ ಸದಸ್ಯರಾದಂಥ ಎಲ್ಲ ಸದಸ್ಯರು ವಿರೋಧ ಪಕ್ಷದ ನಾಯಕರು ಕೆಲ ಮನೆ ಮತ್ತು ಮೇಲುಮನೆಯ ಎಲ್ಲ ಸದಸ್ಯರ ಜೊತೆಯಲ್ಲಿ ಅವರು ಮಾತಾಡೋಕ್ಕೆ ಬೆಂಗಳೂರು ಹೋಗಿದ್ದಾರೆ ಅಲ್ಲಿ ಪಾರ್ಟಿಯಲ್ಲಿ ಇವತ್ತುಗಳು ಚರ್ಚೆ ಆಗ್ತಾ ಇದೆ ಚರ್ಚೆ ಆದ ನಂತರ ಏಳನೇ ತಾರೀಕಿಗೆ ಯಾವ ರೀತಿಯಲ್ಲಿ ರೂಪುರ ಹದಿನೇಳನೇ ತಾರೀಕಿಗೆ ಯಾವ ರೀತಿಯಲ್ಲಿ ರೂಪ್ರೇಷೆಗಳು ಹೋರಾಟಗಳು ಹೆಂಗಿರ್ತತೆ ಅನ್ನ ವಿಚಾರದ ಬಗ್ಗೆ ಇವತ್ತು ಚರ್ಚೆ ನಡೀತಾ ಇದಾವ ನಂತರ ಒಂದು ಹದಿನೇಳನೇ ತಾರೀಕಿಗೆ ಒಂದು ಡೇಟ್ ತೀರ್ಮಾನ ಆದ ನಂತರ ಪುನಃ ಇದನ್ನ ಯಾವ ರೀತಿಯಲ್ಲಿ ಹಂತವಾಗಿ ಹೆಂಗ್ ತಗೊಂಡು ಹೋಗ್ಬೇಕು ಅನ್ನೋ ತೀರ್ಮಾನ ಪಾರ್ಟಿ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಂತ ವಿಜೇಂದ್ರ ತಗೊಂತಾರೆ ಸಿಎಡಿ ನೋಡ್ರಿ ನಾನು ನಾನು ಹೇಳ್ತಾರೆ ಪಾರದರ್ಶಕವಾಗಿ ನಡೀಲಿ ಇವತ್ತು ನಾನು ಕೇಳಿರಂತ ಸಿಟಿಂಗ್ ಜಡ್ಜ್ ಹತ್ರ ಸಿ ಸಿಬೆ ಕೊಡಲಿಲ್ಲ ಎಂದು ಕೊಡಲಿಲ್ಲ ಆದ್ರೆ ಇವತ್ತಿನ ತನಕ ಆಗಿದೆ ಇವತ್ತು ನೀವು ಶಾಸಕರನ್ನ ನೀವು ರಕ್ಷಣೆ ಮಾಡಂತ ಕೆಲಸ ತಾವು ಸರ್ಕಾರ ಮಾಡ್ತಾ ಈ ಹತ್ತು ದಿನಗಳ ಆಗ್ತಾ ಇದ್ರು ಕೂಡ ಯಾಕೆ ಶಾಸಕರನ್ನ ಬಂದ ಬಂಧಿಸಿಲ್ಲ ಇವತ್ತು ಸಿ ಐ ಡಿ ತನಿಖೆ ಮಾಡೋದ್ರಿಂದ ಇವತ್ತು ನಾವೇನು ಯಾವುದೇ ವಿರೋಧ ಇಲ್ಲ ಆದ್ರೆ ಏನೇನು ವಿಡಿಯೋಗಳನ್ನು ಬಿಡುಗಡೆ ಮಾಡಬೇಕಾದ ಎಲ್ಲ ವಿಡಿಯೋಗಳು ಬಿಡುಗಡೆ ಮಾಡಿದ್ದೀನಿ ನಿರ್ಧಾರ ಯಾರು ತಗೋಬೇಕು ಸರ್ಕಾರ ನಿರ್ಧಾರ ತಗೋಬೇಕು ಈ ಮೇನ್ ಕಲ್ಪೊರೇಟ್ ಏನಿದಾರೋ ಶಾಸಕರು ಏನಿದಾರೋ ನಾರ ಭರತ್ ರೆಡ್ಡಿಯನ್ನು ಅರೆಸ್ಟ್ ಬೇಕು ನೀವು ನಿಮ್ಮ ಶಾಸಕರನ್ನ ಉಳಿಸಂತ ಕೆಲಸ ನಿಮ್ಮ ಶಾಸಕರ ನೀವು ರಕ್ಷಣೆ ಮಾಡ್ಕೊಂಡಂತ ಕೆಲಸ ಮಾಡಿದ್ರೆ ಸಂವಿಧಾನವನ್ನು ಯಾರು ರಕ್ಷಣೆ ಪ್ರಶ್ನವನ್ನು ನಾನು ಕೇಳ್ಬೇಕು ಸಿ ಡಿ ಕೊಟ್ಟ ನಂತರದಲ್ಲಿ ಸಮಾವೇಶ ಪ್ರತಿಭಟನೆ ಮಾಡ್ತೀರಾ ನೋಡ್ರಿ ನಮ್ ನಮ್ಮ ಹೋರಾಟ ರೀ ನಮ್ಮ ಹಕ್ಕು ನಮ್ಮ ಹೋರಾಟವನ್ನು ನಮ್ಮ ಪ್ರಶ್ನೆ ಮಾಡಕ್ಕೆ ಯಾರಿಗೆ ಅಧಿಕಾರ ಮಾಡ್ತೀರಾ ನಾವು ಖಂಡಿತವಾಗಿ ಅವರು ಸಿಐ ಡಿ ಕೊಡ್ಲಿ ಏನೇ ಕೊಟ್ಟಿದ್ರು ಕೂಡ ಪಾರದರ್ಶಕವಾಗಿ ನಡಿಲಿ ಅನ್ನಂತ ಒತ್ತಾಯ ಮಾಡ್ತೀವಿ ಹೋಗ್ಲಿ ಶಾಸಕರು ಬಂಧಿಸಿರಿ ಅಂತ ಹೇಳಿ ನಾವು ಕೇಳ್ತೀವಾಗ್ಲಿ ಇವತ್ತು ತನಿಖೆ ವಿಚಾರದಲ್ಲಿ ಎಲ್ಲ ರೀತಿಯಲ್ಲಿ ಕೂಡ ಸಹಕಾರವನ್ನು ಮಾಡಂತ ಕೆಲಸ ನಾವೆಲ್ಲಾರು ಕೂಡ ಸೇರಿ ಮಾಡ್ತೀವಿ ಯಾವತ್ತು ಕರೀತಾರೋ ಅವತ್ತು ಹೋಗ್ತಿವಿ ಏನು ಸಪೋರ್ಟ್ ಮಾಡಬೇಕೋ ಸಪೋರ್ಟ್ ಮಾಡ್ತೀವಿ ಅವ್ರ ತನಿಖೆ ತನಿಖೆಗೆ ಏನು ಸಹಕಾರವನ್ನು ಕೊಡಬೇಕು ಎಲ್ಲಾರು ಕೂಡ ಭಾರತೀಯ ಜನತಾ ಪಾರ್ಟಿಯಿಂದ ಸಹಕಾರವನ್ನು ಕೊಡುವಂತ ಕೆಲಸ ಮಾಡ್ತೀವಿ ಈಗ ಹದಿನೇಳನೇ ತಾರೀಕಿನ ಹೋರಾಟದ ಬಗ್ಗೆ ಇವತ್ತು ಡಿಸೈಡ್ ಆಗುತ್ತೆ ಸರ್ ಮೀಟಿಂಗ್ ಅಲ್ಲಿ ಪಾರ್ಟಿ ಚರ್ಚೆ ಆಗ್ತಾ ಇದೆ ಆದಂತ ಟೈಮಲ್ಲಿ ಆಲ್ರೆಡಿ ನಮಗೆ ಇರುವಂತ ಮಾಹಿತಿ ಪ್ರಕಾರ ಹದಿನೇಳನೇ ತಾರೀಕಿಗೆ ಬಳ್ಳಾರಿಯಲ್ಲಿ ಮಾಡಲೇಬೇಕನ್ನ ತೀರ್ಮಾನವನ್ನು ಇನ್ನು ಯಾವ ರೀತಿಯಲ್ಲಿ ಇದನ್ನ ಇನ್ನ ಈ ಈ ಗಟ್ಟಿ ಆದಂತ ಹೋರಾಟವನ್ನು ವಿಚಾರದ ಬಗ್ಗೆ ಚರ್ಚೆ ನಡೀತಾ ಇಲ್ಲ ಯಾವ ರೀತಿಯಲ್ಲಿ ಸ್ವರೂಪ ಆಗಬೇಕು ಏನ್ ಮಾಡ್ಬೇಕು ಹೆಂಗ ಆದ್ರೆ ಚಲೋ ಇರುತ್ತೆ ಯಾವ ರೀತಿಯಲ್ಲಿ ಇವತ್ತು ಸರ್ಕಾರ ಶಾಸಕರ ರಕ್ಷಣೆ ವಿಚಾರದಲ್ಲಿ ಅದನ್ನು ಯಾವ ರೀತಿಯಲ್ಲಿ ನಾವು ಫೈಟ್ ಮಾಡ್ಬೇಕನ್ನ ಹೋರಾಟವನ್ನು ಇತ್ತು ಚರ್ಚೆ ನಡೀತಾ ಇದೆ ನೋಡ್ರಿ ಆಲ್ರೆಡಿ ಈ ಗಲಭೆ ಆದ ನಂತರ ಆ ಕಡೆಯವ್ರನ್ನೇ ಈ ಕಡೆಯವ್ರನ್ನೇ ಎಲ್ಲಾನು ಕೂಡ ಅರೆಸ್ಟ್ ಮಾಡಿಸೋಂಥ ಕೆಲಸ ನಂತರ ಅಲ್ಲಿ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ಅಲ್ಲಿ ಬೆಂಗಳೂರು ಕೂಡ ತೊಗೊಂಡು ಅಲ್ಲಿ ಬೇಲ್ ಕೂಡ ಸಿಗೋಂಥ ಕೆಲಸ ಆಗಿದೆ ಇನ್ನು ಸಾಕಷ್ಟು ಇನ್ನೂ ಚಾರ್ಜ್ ಶೀಟು ಅವರೆಲ್ಲ ಕೂಡ ಎ ಪ್ಲ್ಯಾನು ಬಿ ಪ್ಲ ಬಿ ಪ್ಲ್ಯಾನು ಏನು ಒಂದು ಏನು ಫಸ್ಟ್ ಚಾರ್ಜ್ ಶೀಟ್ಗಳಲ್ಲಿ ಇದು ಎಫ್ ಐ ಆರ್ಗಳಲ್ಲಿ ಯಾರನ್ನು ತುಂಬಬೇಕು ಇನ್ನು ಯಾರನ್ನ ನೆಕ್ಸ್ಟ್ ಆರ್ ಪಿ ಯಲ್ಲಿ ಯಾವ ರೀತಿಯಲ್ಲಿ ತುಂಬಬೇಕಂತ ಪ್ಲಾನ್ ಅಲ್ಲಿ ಇದ್ದಾರೆ ನೋಡೋಣ ಅವ್ರು ಯಾವ್ಯಾವ ರೀತಿಯಲ್ಲಿ ಏನೇನು ಮಾಡ್ತಾರೋ ಅಂತೇಳಿ ಎಲ್ಲ ಕೂಡ ಅವ್ರು ಲಿಸ್ಟ್ ಮಾಡ್ಕೊಂಡು ಕುಂತಾರೆ ವಾರ್ಡ್ಗಳಲ್ಲಿದ್ದಂಥ ಬಿ ಜೆ ಪಿ ಕಾರ್ಯಕರ್ತರ ಮೇಲೆ ಯಾರನ್ನ ಹೆಸರು ತುಂಬಬೇಕನ್ನೇ ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡು ಕುಂತಾರೆ ಖಂಡಿತವಾಗ ಅವ್ರು ಏನೇನು ಮಾಡ್ತಾರೋ ಅದ್ರ ಆಗಿ ನಾವು ಕೂಡ ಮಾಡೋಂಥ ಕೆಲಸ ಮಾಡ್ತೀವಿ